ನಮಸ್ಕಾರ. ನಮ್ಮ ಇಂದಿನ ವಿಷಯ ನೆಹರು ಮತ್ತು ಗಾಂಧಿ ಮಾಡಿದ ಸಂಚು ಎಷ್ಟು ನಿಜ? ಅಖಿಲ ಭಾರತ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಚುನಾವಣೆಯಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲರಿಗೆ ಭಾರೀ ಬಹುಮತ ಬಂದಿತ್ತು. ಮಹಾತ್ಮ ಗಾಂಧಿ ಸಂಚೂಡಿ ಸೊನ್ನೆ ಮತ ಪಡೆದಿದ್ದ ಜವಾಹರ್ಲಾಲ್ ನೆಹರು ಅವರನ್ನು ಆಯ್ಕೆ ಮಾಡಿ ಮುಂದೆ ಭಾರತ ದೇಶದ ಪ್ರಧಾನಿ ಆಗೋದಕ್ಕೆ ಅವಕಾಶ ಮಾಡಿಕೊಟ್ಟು ಭಾರತ ದೇಶ ತಪ್ಪು ದಾರಿ ತುಳಿಯುವಂತೆ ಮಾಡಿದರು ಅನ್ನುವ ವಾಟ್ಸಪ್ ಸಂದೇಶಗಳು ಕಳೆದ ಹತ್ತು ಹನ್ನೆರಡು ವರ್ಷಗಳಿಂದ ಎಡೆ ತಡೆ ಇಲ್ಲದೆ ಹರಿದಾಡ್ತಾ ಇದ್ದಾವೆ. ಸದ್ಯದ ಸ್ಥಿತಿಯಲ್ಲಿ ದಾರಿನಲ್ಲಿ ಹೋಗ ಯಾರನ್ನೇ ಆಗಲಿ ನೀವು ಕೇಳಿದರೆ ಜವಾಹರ್ಲಾಲ್ ನೆಹರು ಒಬ್ಬ ವ್ಯಕ್ತಿಗೆ ಒಂದು ಗುದ್ದು ನೀಡಿ ಮೋಚು ಪಡಿತಕ್ಕಂಥ ಸ್ಥಿತಿ ಈಗ ಇದೆ. ಇವೆಲ್ಲವನ್ನ ಬದಿಗಿಟ್ಟು ನಾವು ಸ್ವಲ್ಪ ಇತಿಹಾಸವನ್ನು ನೋಡೋಣ. ಹಾಗೆ ಹಾಲಿನದನ್ನು ಹಾಲಿಗೆ, ನೀರಿನದನ್ನು ಹೊಳೆಗೆ ಹಾಕೋಣ. ಭಾರತ ಸ್ವಾತಂತ್ರ್ಯ ಆಗೋದಕ್ಕೆ ಮೊದಲು ದೇಶ ವಿಭಜನೆಯ ದನಿ ಇನ್ನೂ ಗಟ್ಟಿಯಾಗಿ ಹೇಳೋದಕ್ಕೆ ಮೊದಲು ಈ ಘಟನೆಗಳು ಜರುಗಿದವು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಕಾಂಗ್ರೆಸ್ ಬ್ರಿಟಿಷರ ವಿರುದ್ಧ ಭಾರತ ಬಿಟ್ಟು ತೊಲಗಿ ಚಳವಳಿಯನ್ನು ಪ್ರಾರಂಭ ಮಾಡಿತು. ಈ ಸಮಯದಲ್ಲಿ ಮೌಲಾನಾ ಅಬ್ದುಲ್ ಕಲಾಂ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಈ ಸಮಯದಲ್ಲಿ ಬಹುಪಾಲು ಮುಂಚೂಣಿಯಲ್ಲಿದ್ದ ಕಾಂಗ್ರೆಸ್ ನಾಯಕರನ್ನ ಸೆರೆಮನೆಗೆ ದೂಡಿತು ಬ್ರಿಟಿಷ್ ಸರ್ಕಾರ. ಆಗ ಕಾಂಗ್ರೆಸ್ ಪಕ್ಷವನ್ನು ಕಾನೂನು ಬಾಹಿರ ಸಂಘಟನೆ ಅಂತ ಕೂಡ ಬ್ರಿಟಿಷ್ ಸರ್ಕಾರ ಸಾರಿತು. ಸಾವಿರದ ಒಂಬೈನೂರ ನಲವತ್ತರ ರಾಮಗಢ ಅಧಿವೇಶನ ನಡೆದಾಗಲಿಂದ ಏಪ್ರಿಲ್ ಸಾವಿರದ ಒಂಬೈನೂರ ನಲವತ್ತಾರರ ತನಕ ಆರು ವರ್ಷಗಳ ಸುದೀರ್ಘ ಅವಧಿಯಲ್ಲಿ ಮೌಲಾನಾ ಅಬ್ದುಲ್ ಕಲಾಂ ಅಧ್ಯಕ್ಷರಾಗಿದ್ದರು. ಅವರ ಜಾಗದಲ್ಲಿ ಬೇರೆಯವರನ್ನ ತರ್ತಕ್ಕಂಥ ಅನಿವಾರ್ಯತೆ ಕಾಂಗ್ರೆಸ್ಗೆ ಎದುರಾಗಿತ್ತು. ಗಾಂಧಿ ಅವರು ಈ ಹಿಂದೆ ಬಹಳ ದೀರ್ಘಕಾಲ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರಿಂದ ಮತ್ತೆ ಅವರು ಆ ಸ್ಥಾನಕ್ಕೆ ಬರೋದು ಸಮರ್ಪಕವಾಗಿ ಕಾಣಲಿಲ್ಲ. ಆದ್ದರಿಂದ ಕಾಂಗ್ರೆಸ್ ಹೊಸ ಅಧ್ಯಕ್ಷನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಮುಂದಾಯಿತು. ಇದಕ್ಕಾಗಿ ಪ್ರದೇಶ ಕಾಂಗ್ರೆಸ್ ಸಮಿತಿಗಳ ಅನುಮೋದನೆಯನ್ನು ಕೋರಲಾಯಿತು. ಈ ಸಮಿತಿಗಳಲ್ಲಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅಭಿಮಾನಿಗಳು ಕೂಡ ಇದ್ದರು. ಈ ಹಿಂದೆ ಜವಾಹರ್ಲಾಲ್ ನೆಹರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು, ಸಾವಿರದ ಒಂಬೈನೂರ ಮೂವತ್ತು, ಸಾವಿರದ ಒಂಬೈನೂರ ಮೂವತ್ತಾರು, ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ನಾಲ್ಕು ಸಲ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದ ಇತಿಹಾಸ ಕೂಡ ಇತ್ತು. ಆದರೆ ಇದಕ್ಕಿಂತ ಬೇರೆಯಾಗಿ ಸರ್ದಾರ್ ಪಟೇಲರು ಸಾವಿರದ ಒಂಬೈನೂರ ಮೂವತ್ತೊಂದರಲ್ಲಿ ಒಮ್ಮೆ ಮಾತ್ರ ಕಾಂಗ್ರೆಸ್ನ ಅಧ್ಯಕ್ಷರಾಗಿದ್ದರು. ಕಾಂಗ್ರೆಸ್ ಪಕ್ಷ ತನ್ನ ಅಧ್ಯಕ್ಷರನ್ನ ಆಯ್ಕೆ ಆಯ್ದುಕೊಳ್ಬೇಕಾದ್ರೆ ಭಾರತ ಸ್ವಾತಂತ್ರ್ಯ ಗಳಿಸ್ತತೆ, ಆಗ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದವರೇ ಪ್ರಧಾನಮಂತ್ರಿ ಆಗ್ತಾರನ್ನ ಯಾವುದೇ ಮುಳ್ಳು ಮುನಿಯಷ್ಟು ಸಾಧ್ಯತೆಗಳು ಕುರುಹುಗಳು ಕೂಡ ಇರಲಿಲ್ಲ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸಮಿತಿಯ ಸದಸ್ಯರಲ್ಲಿ ಹೆಚ್ಚಿನವರು ಸರ್ದಾರ್ ಪಟೇಲ್ ಅಧ್ಯಕ್ಷರಾಗೋದನ್ನು ಬಯಸಿದರು. ಅವರು ಈ ಹಿಂದೆ ಒಮ್ಮೆ ಮಾತ್ರ ಆ ಸ್ಥಾನದಲ್ಲಿದ್ದುದು. ಹಾಗೆಯೇ ನೆಹರು ಅವರಿಗಿಂತ ಹದಿನೈದು ವರ್ಷ ಚಿಕ್ಕವರಾಗಿದ್ದು ಇದಕ್ಕೆ ಹಿನ್ನೆಲೆಗಳಾಗಿದ್ದವು. ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರ ಆಯ್ಕೆಯ ಬದಲು ಗಾಂಧಿ ಇಪ್ಪತ್ತು ಏಪ್ರಿಲ್ ಸಾವಿರದ ಒಂಬೈನೂರ ನಲವತ್ತೊಂದರಂದು ಬಹಿರಂಗವಾಗಿ ನೆಹರು ಬೆನ್ನಿಗೆ ನಿಂತರು. ಕುತೂಹಲದ ವಿಚಾರ ಏನಂತ ಹೇಳಿದ್ರೆ, ಈ ಹಿಂದೆ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರನ್ನ ಯಾವುದೇ ಆಯ್ಕೆಯ ಮೂಲಕ ಆರಿಸಲಾಗಿರಲಿಲ್ಲ. ಸರ್ದಾರ್ ವಲ್ಲಭಾಯ್ ಪಟೇಲ್ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಬಹುಮತದ ಆಯ್ಕೆಯಾಗಿದ್ದರೂ ಕೂಡ ಅವರನ್ನ ಬದಿಗೆ ತಳ್ಳಿ ದ್ರೋಹಿಯಾಗಿದ್ದಂಥ ಗಾಂಧಿ ಜವಾಹರ್ಲಾಲ್ ನೆಹರನ್ನ ಆ ಸ್ಥಾನಕ್ಕೆ ತಂದ್ರು ಎನ್ನುವ ವಾಟ್ಸಪ್ ಸಂದೇಶಗಳ ಮೂಲವನ್ನು ನಾವೇ ಹುಡುಕೊಂಡು ಹೊರಟ್ರೆ ಅವು ಆರ್ ಎಸ್ ಎಸ್ ರಾಷ್ಟ್ರೀಯ ಸ್ವಯಂ ಸೇವಕದ ಸಂಘದ ಗರ್ಭಗುಡಿಯನ್ನ ಮತ್ತು ಅದರ ಸಹಸಂಸ್ಥೆಗಳನ್ನ ತಲುಪ್ತವೆ. ಆರ್ ಎಸ್ ಎಸ್ ಎಂದು ಯಾವ ಚುನಾವಣೆಯ ಮೂಲಕ ತನ್ನ ಸರಸಂಘ ಸಂಚಾಲಕರನ್ನ ಆಯ್ಕೆ ಮಾಡಿದೆ ಎನ್ನುವ ಪ್ರಶ್ನೆ ನಮ್ಮ ಮುಂದೆ ನಿಲ್ತತೆ. ಕೇಶವ ಬಲಿರಾಮ್ ಹೆಡ್ಗೇವಾರ್ ನಂತರ ಮಾಧವ ಸದಾಶಿವ ಗೋಳವಲ್ಕರ್ ಸರಸಂಘ ಸಂಚಾಲಕರಾದರು. ಆದರೆ ಇವರಿಗಿಂತ ಹಿರಿಯರು ಆಗಿದ್ದ ಆ ಇವರಿಗಿಂತ ಹಿರಿಯರಾದಂಥವ್ರು ಆರ್ ಎಸ್ ಎಸ್ನಲ್ಲಿದ್ದರು. ಇಟಲಿಯಲ್ಲಿ ಮುಸ್ಸೋಲಿನಿಯನ್ನು ಭೇಟಿ ಮಾಡಿ ಬಂದಿದ್ದ ಮುಂಚೆ ಗೋಳವಲ್ಕರ್ ಅವರಿಗಿಂತ ಹಿರಿಯರಾಗಿದ್ದರು. ಆರ್ ಎಸ್ ಎಸ್ ಗಟ್ಟಿಯಾಗಿ ನೆಲೆಯೂರೋದಕ್ಕೆ ತಮ್ಮ ಬೆವರನ್ನು ಅವರು ಹರಿಸಿದ್ರು. ಮುಂಚೆ ಸೇರಿದಂತೆ ಹಲವಾರು ಹಿರಿಯರನ್ನ ಕಡೆಗಣಿಸಿ ಹೆಗಡೆಯವರವರು ಚೀಟಿನಲ್ಲಿ ಹೆಸರು ಬರೆದುಕೊಟ್ಟ ಗೋಳವಲ್ಕರ್ ಅವರು ಮುಂದೆ ಸರಸಂಘ ಸಂಚಾಲಕರಾದರು. ನೀವು ಈಗ ಆರ್ ಎಸ್ ಎಸ್ ಒಂದು ರಾಜಕೀಯ ಪಕ್ಷ ಅಲ್ಲ, ಅದನ್ನೇಕೆ ನೀವು ಇಲ್ಲಿಗೆ ಎಳಕ್ ತರ್ತೀರಾ ಅಂತ ಕೇಳ್ಬೋದು. ಆದ್ರಿಂದ ನಾವೀಗ ರಾಜಕೀಯ ಪಕ್ಷವಾದ ಭಾರತೀಯ ಜನತಾ ಪಕ್ಷಕ್ಕೆ ಬರೋಣ. ಅಟಲ್ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿಯಾಗಿದ್ದಾಗ ಆ ಪಕ್ಷದಲ್ಲಿ ಆ ಹುದ್ದೆಗೆ ಯಾರು ಸೂಕ್ತ ಅಂತ ನಿರ್ಧರಿಸೋದಕ್ಕೆ ಯಾವುದೇ ಚುನಾವಣೆ ನಡೆಯಲಿಲ್ಲ. ಇದು ಇಪ್ಪತ್ತೈದು ವರ್ಷಗಳ ಹಿಂದಿನ ಮಾತು. ಈಗ ಅದು ಅಪ್ರಸ್ತುತ ಅಂತ ನೀವು ಅಪ್ರಸ್ತುತ ಅಂತ ನೀವು ಅಲಗಳಿಬೋದು. ಹಾಗೆ ಅಲಗಳೆಯತ್ತಲೇ ಎಪ್ಪತ್ತೈದು ವರ್ಷದ ಹಿಂದಿನ ಕಾಂಗ್ರೆಸ್ ಅಧ್ಯಕ್ಷರ ಚುನಾವಣೆ ಬಗ್ಗೆ ಸವಾಲುಗಳನ್ನು ಎತ್ತುವ ಈ ಬಂಧಿತದಲ್ಲಿ ನೀವು ಬೀಳಬೇಕಾಗತ್ತೆ. ಈಗ ಹಿಂದೆ ಇದ್ದಿರೋದು ಎಲ್ಲವುದನ್ನು ಬಿಟ್ಟು ಈಗಿನ ಕಾಲಕ್ಕೆ ಬರೋಣ. ಈಗ ಜಗತ್ ಪ್ರತಾಪ್ ನಡ್ಡಾ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರು. ಅವರನ್ನ ಯಾವ ಚುನಾವಣೆ ಮೂಲಕ ಆರಿಸಲಾಯಿತು? ಅವರ ಹಿಂದೆ ಅಮಿತ್ ಶಾ ಅಧ್ಯಕ್ಷರಾಗಿದ್ದರು. ಅವರನ್ನು ಕೂಡ ಯಾವ ಆಂತರಿಕ ಚುನಾವಣೆಗಳ ಮೂಲಕ ಅಧ್ಯಕ್ಷ ಪೋಟ್ಲಕ್ಕೆ ಕೂರಿಸಲಾಯಿತು ಅನ್ನೋದನ್ನ ನಾವು ಕೇಳಬೇಕಾಗುತ್ತೆ. ಅದಕ್ಕೆ ಉತ್ತರವನ್ನ ಹುಡುಕ್ಬೇಕಾಗುತ್ತೆ. ಇಷ್ಟೇ ಅಲ್ಲ, ಎರಡ್ ಸಾವಿರದ ಹದಿಮೂರರಲ್ಲಿ ಗುಜರಾತ್ ಮುಖ್ಯಮಂತ್ರಿಯಾಗಿದ್ದಂಥ ನರೇಂದ್ರ ಮೋದಿ ಅವರನ್ನ ಮುಂದಿನ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಣೆ ಮಾಡಬೇಕಾದ್ರೆ ಭಾರತೀಯ ಜನತಾ ಪಕ್ಷ ಯಾವ ಆಂತರಿಕ ಚುನಾವಣೆಗಳನ್ನ ನಡೆಸಿತ್ತು ಅನ್ನೋ ಪ್ರಶ್ನೆ ಕೂಡ ನಮ್ಮ ಮುಂದೆ ನಿಲ್ಲುತ್ತೆ. ಅದರಿಂದ ನೆಹರು ಗಾಂಧಿ ಅವರು ಸರ್ದಾರ್ ಪಟೇಲರಿಗೆ ಮೋಸ ಮಾಡಿದೆ ಅನ್ನೋದು ಒಂದು ಚಾರಿತ್ರಿಕ ಸನ್ನಿವೇಶವನ್ನ ಈಗಿನ ರಾಜಕೀಯ ಲಾಭಕ್ಕಾಗಿ ಬಳಸಿಕೊಳ್ಳುವ ತಂತ್ರ ಅಲ್ಲದೆ ಬೇರೆ ಅಲ್ಲ. ಈಗ ಭಾರತೀಯ ಜನತಾ ಪಕ್ಷಕ್ಕೆ ಹೊಸ ಅಧ್ಯಕ್ಷರು ಬರಲಿದ್ದಾರೆ. ಅದಕ್ಕೆ ಚುನಾವಣೆಗಳು ನಡೀತವೋ ಇಲ್ವೋ ಅಥವಾ ಲಕೋಟಿನಲ್ಲಿ ಜಗತ್ ಪ್ರತಾಪ್ ನಡ್ಡಾದಂತೆ ಇನ್ನೊಬ್ಬರು ನೇಮಕ ಅನ್ನೋದನ್ನ ಕಾದು ನೋಡೋಣ. ಪ್ರಸ್ತುತ ರಾಜಕೀಯ ಮತ್ತು ಇತಿಹಾಸ ಕುರಿತಾದ ಇಂಥ ಚರ್ಚೆಗಳನ್ನ ಮುಂದಿನ ವಿಡಿಯೋಗಳಲ್ಲಿ ಮಾಡೋಣ. ವಂದನೆಗಳೊಂದಿಗೆ.